ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ನಮ್ಮ ಕೈ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಶಕ್ತಿ ಇರುವಾಗ ನಾವ್ಯಾಕೆ ಇನ್ನೊಬ್ರಿಗೆ ತಲೆ ತಗ್ಗಿಸಿ ನಡಿಬೇಕು? ನಾವ್ ಯಾವಾಗಲೂ ತಲೆ ಎತ್ತಿ ಬಾಳ್ಬೇಕು. ಅದು ಈ ಭೂತಾಯಿನ ನಂಬುದವರು ಮಾತ್ರ ಸಾಧ್ಯ. ಈ ತಾಯಿನ ನಂಬ್ಕೋ, ಇವಳು ನಂಬುದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ.
ಏ ಬರೀ ಕೂಳ ತಿನ್ನೋದೇ ಮಾಡ್ತಲ್ಲಿ ಮನ್ಯಾಗ ಏನ್ ಹೇಳಾರ ಕೇಳಾರ ಯಾರಿಲ್ಲ ನಿನಗ? ಅವ ನೋಡ್ರ ಅಲ್ಲಿ ಮಕ್ಕಂಡಿರ್ತಾನ ದೊಡ್ಡ ಮಗ, ನೀನ್ ನೋಡ್ರ ಬರೀ ಕೂಳ್ ತಿಂತಿರ್ತಿ. ಅಲ್ಲಿ ಹೊಲ್ದಾಗ ದನ ಅವ್ನು ನೋಡಿ ಎಷ್ಟ್ ಮೇಯಕೈತವ ತುಡುಗದ ನಾವು.
ಊಟ ಮಾಡಕ್ ನೆಮ್ಮದಿಲ್ಲ ಇವನು ನಿಮ್ ಮನ್ಯಾಗ.
ಇನ್ನ ಮಕ್ಕಳಿದಲ್ಲಿ ದರ್ಸ್ಕೊಳ ಮಗನ ಮಂದಿ ಮಕ್ಕಳು ನೋಡ್ರಿ ಎಷ್ಟು ಹುಷಾರವ, ಎಷ್ಟು ದುಡ್ಕೊಂಡ್ ತಿಂತಾವ. ನಿಮ್ಗೇನಾಗಲಿ ಎದ್ದು ಎಲ್ಲೇನ ಕೆಲ್ಸಕ್ಕೆ ಹೋಗ್ಬರ್ಲಿ. ಹೊಂಟವಳ ಮಗ ಏನು.
ಎಲ್ಲಿ ಹೊಂಟಪ್ಪ?
ಎಲ್ಲಿಗೆಲ್ಲ ಬರ್ತೀವಿ, ನೀವೇ ಯಾರ್ರಿ ಮನ್ಯಾಗ? ನನ್ಗೇನ್ ಬೇಕಾಗಿಲ್ಲ.
ಮಯ್ಯಪ್ಪ ಕಾಣವಲ್ಲ.
ಬಂದ ನೋಡ್ಲ.
ಅಂದಾರ ಮನದಲ್ಲಿ ಬಾಪ ಮಯಪ್ಪ.
ತೆರ್ಲೆ.
ಯಾಕ್ಲೆ ಮಯ್ಯ ಸಿಟ್ನಾಗಿದ್ದೆ? ಬಿಡ್ಲೆ, ಅವನು ಮನ್ಯಾಗ ಒಂದ್ ಹೊತ್ತು ಊಟ ಮಾಡಕ್ ನಾವ್ ನೆಮ್ಮದಿ ಕೊಡವಲ್ರಿ ಅವನು.
ಯಾಕ್ ಟೆನ್ಷನ್ ತಗತ್ ಬಿಡ್ಲೆ ಮಗ, ಎಲ್ಲಾರ್ ಮನ್ಯಾಗ ಇದ್ದಿದ್ದ ಅದ್ ಆಟ.
ಏ ಇರು.
ಮಗ ಬಂದ್ಯಾ? ಬಾಲೆ ಮಗ, ಇಲ್ಲಿ ಕೂಡಮ್ಮ.
ನಮ್ ತಮ್ಮನ ಮೊದ್ಲೇ ಟೆನ್ಷನ್ ಆಗಿದ್ರೆ ಹಚ್ಚಕೊಂಡ್ ಸುಮ್ಮನೆ.
ಲೇ ಮಗ, ನಮ್ಮ ಅಣ್ಣ ಬೇರೆ ಇಲ್ಲೇ ಹೊಂಟಾನ. ಮುಂಜಾನೆ ನಮ್ಮ ಅಪ್ಪ ಬೇದನ, ಹೊಲ್ಕೋಯ್ ಬರ್ತಾನ ಮಗ.
ಆಯ್ತ್ಲೆ, ಹೋಗ್ ಬಾ.
ನಮಸ್ಕಾರ ರೀ ಮಾವ.
ನಮಸ್ಕಾರ ಹೇಳಿದಾರ.
ನಾಲ್ಕು ಎಕರೆ ಕಬ್ಬು ಹಚ್ಚಿದ್ರಲ್ರಿ, ಏನಾಯ್ತು?
ಏನ್ ಹೇಳ ಮಳೆದಾರ, ಎಲ್ಲ ಲಾಸ್ ಆಗ್ಯದ. ಕಬ್ಬಿನ ಬೆಲೆ ರೇಟ್ ಇಲ್ಲ, ಏನಿಲ್ಲ, ಎಲ್ಲ ಲಾಸ್ ಆಗಿ ಗೋಳಾಟ ನಡೆದ್ ನಮ್ ರೈತರ ಪಾಡಿ. ಏನ್ ಹೇಳಮ್ ನಾವು?
ಹೌದಾ?
ಹಾ, ಹೌದಪ್ಪ ಹೇಳಿದ್ರು.
ನಿನ್ ಮಕ್ಕಳು ರೀ ಮಾಮ, ಕಾಡಲ್ಲ ಯಾರಲ್ಲ?
ಏನ್ ಹೇಳಂದಪ್ಪ, ಮಕ್ಳು ಮಾತ್ ಕೇಳವಲ್ಲು, ಏನಿಲ್ಲ, ಎಲ್ಲಾ ಕುಡರಿಗೆ ಬಿದ್ದು ಬಿಟ್ಟವು. ಏನ್ ಮಕ್ಕಳದೊಂದ್ ನೋಡ್ತೆ, ಹೊಲ ಲಾಸ್ ಆದೊಂದ್ ನೋಡ್ತೆ, ದೊಡ್ಡ ಹೈರಾಣಕ್ ಬಿದ್ದ ನಮ್ದು. ಏನ್ ಹೇಳಮ್ಮ? ಏಯ್, ಬಂದ್ ಎಷ್ಟೊತ್ತಾಯ್ತಿರ್ಲೇ? ಕೆಲಸ ಮಾಡ್ರಿ, ಬರೇ ಊಟಕ್ಕೆ ಕುಂತಿರ್ಲೇ? ಅಲ್ಲಿ ಗಂಟ ಹಾಕಕ್ ಹೋಗ್ರಲ್ಲ, ಎಸ್ ಬೀದಾವ ಇಲ್ಲಿ ಗಂಟಗ.
ಎತ್ತೆಲ್ಲ ಮೇಸಿ, ನೀರ್ ಕೂಡ್ಸಿ, ಮೇವ್ ಕೊಯ್ದು ಊಟ ಮಾಡಕ್ ಈಗ ಕುಂತೀವಿ. ಊಟ ಮಾಡಿ ಆಗ್ತವಪ್ಪ.
ಊಟ ಊಟ ಅಂತ ಸಾಯ್ತ್ರಲ್ಲಿ, ಎದ್ದು ಹೋಗಿ ಕೆಲಸ ಮಾಡ್ರಿ ಹೋಗ್ರಿ.
ಆಯ್ತಪ್ಪ, ಓದ್ತೀವಿ ತೋ. ಊಟ ಮಾಡಿ. ಬಿಡಪ್ಪ, ನಾವ್ ಕಟ್ತೀವಿ.
ಹಾಯ್ ಮಚ್ಚ.
ಹಾ, ಆಯ್ ಮಗ, ಬಂದ್ಯಾ ಬೆಂಗಳೂರಿಂದ? ಬಾ.
ಏನ್ ಮಚ್ಚ, ಇನ್ನು ಕ- ಈ ಬಿಸಿಲಲ್ಲಿ ಕತ್ತೆ ದುಡ್ದಂಗ್ ದುಡಿತಾ ಇದೆ. ನನ್ ಜೊತೆ ಬೆಂಗಳೂರಿಗೆ ಬಂದಿದ್ರೆ ಎಷ್ಟೊತ್ತಿಗೆ ಎ ಸಿ ರೂಮಲ್ಲಿ ಕುಂತು ಇಪ್ಪತ್ ಸಾವಿರ ದುಡಿಬೋದಿತ್ತು.
ಏನ್ ಮಾಡ್ತ್ಲೆ ಮಗ, ನಿನ್ನಂಗಿನ ನಾನು ಓದಿ ಬರ್ದಿದ್ರೆ ನೀ ಇಷ್ಟೊತ್ತಿಗೆ ನಾನು ನಿನ್ನಂಗ್ ಬೆಂಗಳೂರಿಗೆ ಬಂದ್ ದುಡಿತಿದ್ದೆ. ಆ, ಏನ್ ಮಾಡ್ತಿ, ರೈತರಿಗೆಲ್ಲ ಇದೇ ಗತಿ.
ಈ ಸಮಾಜದಲ್ಲಿ ನಿಮ್ಗೆ ರೈತರು ಅನ್ನೋದಕ್ಕೆ ಸ್ಥಾನಮಾನ ಬೇರೆ ಕೇಡು.
ಯಾಕಿಲ್ಲ? ನಮ್ ರೈತರಿಗೆ ಯಾಕಿಲ್ಲ ಸ್ಥಾನಮಾನ?
ನೀವು ರೈತರು ಏನ್ ಮಾಡಿದೀರಂತ ಸ್ಥಾನಮಾನ ಕೊಡ್ಬೇಕು?
ನಿನ್ ಹೊಟ್ಟೆ ಹಸಿವಾದಾಗ ತಿನ್ನಕ್ ಬೇಕಾಗಿರೋದು ನೀನ್ ದುಡ್ದಿರೋ ರೊಕ್ಕ ಅಲ್ಲ, ನಮ್ ರೈತರು ದುಡ್ದಿರೋ ಪಕ್ಕ ಅನ್ನ. Three G four G five G ಮಾಡಕ ಭಾಳ ಕಂಪ್ನಿಗಳು ಅದಾವ, ಆದ್ರೆ ನಿನ್ಗೆ ಹೊಟ್ಟೆ ಹಸಿವಾದಾಗ ಉಣ್ಣಾಕ ಇದೇ ನಮ್ಮ ರೈತರು ಮಾಡಿರೋ ಗಂಜಿ ಬೇಕು.
ಅಣ್ಣ, ಇಷ್ಟು ದಿನ ರೈತರು ಮಾಡೋ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕದ. ಎಲ್ರಲ್ಲಿ ಕುಣಿದಾಡಕ್ ಕುಂತಾರ, ನೀವ್ ಇಲ್ಲಿ ಏನ್ ಮಾಡಕ್ ಕುಂತೀರಿ? ಬಾ.
ಇದು ನಮ್ಮ ರೈತರಿಗದು.
ಸ್ವಲ್ಪ ನಿಂದ್ರಪ್ಪ, ಇಷ್ಟೆಲ್ಲ ರೈತರ ಬಗ್ಗೆ ತಿಳ್ಕೊಂಡಲ್ಲ ನೀನು, ಯಾರ ಮಗನಪ್ಪ ನೀನು?
ನಾನು ಒಬ್ಬ ರೈತ.